Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುರ್ಚಿ ಕಿತ್ತಾಟದ ನಡುವೆ ಮಹತ್ವದ ಬೆಳವಣಿಗೆ ಆಗಿದೆ. ಡಿಸಿಎಂ dk ಶ್ರೀನಿವಾಸಕ್ಕೆ priyank kharge ಅವರು ಭೇಟಿ ಕೊಟ್ಟರು. ಸದಾಶಿವನಗರದಲ್ಲಿರುವಂತಹ ಮನೆಗೆ ಬಂದರು, ಆಮೇಲೆ ತಮ್ಮ ಮನೆಗೆ ತೆರಳಿದ್ರು. ಬಟ್ ಒಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಈಗ priyank kharge ಅವರು ಹೈಕಮಾಂಡ್ನಿಂದ ಏನಾದರೂ ಒಂದು ಸಂದೇಶ ಹೊತ್ತು ತಂದಿರ್ಬೋದಲ್ಲ. ಯಾಕೆಂದ್ರೆ ಅವ್ರ ತಂದೆನೇ AICC ಅಧ್ಯಕ್ಷರು, ಜೊತೆಗೆ priyank kharge ಅವ್ರಿಗೂ ಕೂಡ ಒಳ್ಳೆಯ ಒಡನಾಟ ಇದೆ ರಾಹುಲ್ ಹಾಗೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರ ಜೊತೆಗೆ ಮತ್ತು ವೇಣುಗೋಪಾಲ್ ಸುರ್ಜೇವಾಲಾ ಅವ್ರ ಜೊತೆಗೆ. ಏನಾದರೂ ಅಧಿಕಾರ ಸೂತ್ರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೇಳಿ ಕಳಿಸಿರ್ಬೋದಾ, ಅಥವಾ dk shivakumar ಅವರು ಸದ್ಯಕ್ಕೆ ಇದರಿಂದ ಅಂತರ ಕಾಯ್ದುಕೊಳ್ಬೇಕು ಅಂತ ಹೇಳಿ ಕಳಿಸಿದ್ರಾ? ಮಾತುಕತೆ ನಡೆದಿದೆ. dk shivakumar ಅವರು ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರನ್ನ 2 ಬಾರಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಸಂಧಾನಕಾರರಾಗಿದ್ದಾರೆ ಅಂತ ಅನಿಸ್ತಾ ಇದೆ priyank kharge ಅವರು. ಯಾಕಂದ್ರೆ ದೆಲ್ಲಿಲಿ ಮೊನ್ನೆ ಸಭೆಯಾದಾಗ ಇವರು ಕೂಡ ಅಲ್ಲೇ ಇದ್ರು. ಹೈಕಮಾಂಡ್ ನಾಯಕರು ಇವರ ಮೂಲಕ ಕುರ್ಚಿ ಕದನಕ್ಕೆ ಬ್ರೇಕ್ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಅಂದರೆ ಅಧಿವೇಶನ ಮುಗಿಯೋವರೆಗೂ ಸುಮ್ಮನಿರಬೇಕು ಅಂಥೇಳಿ, ಅಥವಾ ಬಜೆಟ್ಟು Siddaramaiah ನವರು ನೆಕ್ಸ್ಟಿಗೆ ಬಜೆಟು ಮಾರ್ಚಲ್ಲಿ ಅಥವಾ ಫೆಬ್ರವರಿಲಿ ಮಂಡಿಸೋವರೆಗೂ ಮಾಧ್ಯಮಗಳಿಂದ ಈ ವಿಚಾರದ ಬಗ್ಗೆ ಮಾತನಾಡದೇ ಇರೋದು, ಅಥವಾ ಇಬ್ಬರು ಈಗೇನು ಬ್ರೇಕ್ಫಾಸ್ಟ್ ಆ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ ಅದು ಹಾಗೇ ಮುಂದುವರಿಬೇಕು ಅನ್ನುವಂಥ ಸಲಹೆ ಕೊಟ್ಟಿರ್ಬೋದು. ಯಾವುದು ಕೂಡ ತೋರಿಸ್ಕೊಳ್ಬಾರ್ದು ಅಂಥೇಳಿ, ಬಹಿರಂಗವಾಗಿ ಹೇಳಿಕೆ ಕೊಡಬಾರ್ದು ಅಂಥೇಳಿ ಸದ್ಯಕ್ಕೆ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿದೆ ಹೈಕಮಾಂಡು. ಆದರೆ ಮುಂದುವರೆದು priyank kharge ಅವರ ಮೂಲಕ ಅದೆಲ್ಲವನ್ನ ಹೇಳಿ ಕಳಿಸಿರಬಹುದು. ಮತ್ತು dk shivakumar ಅವರಿಗೆ ಕೆಲವೊಂದಿಷ್ಟು ಭರವಸೆಗಳನ್ನು ಹೇಳಿರಬಹುದು. ಅಂದರೆ ಹೈಕಮಾಂಡ್ ಏನು ಹೇಳಿದೆಯೋ ಅದನ್ನು ತಂದು ಇಲ್ಲಿ priyank kharge ಅವರು ಹೇಳಿರಬಹುದು. ಅದಾದ ಮೇಲೆ ಈಗ ಪ್ರತಿಪಕ್ಷಗಳಿಗೆ ಆಹಾರ ಆಗೋ ಥರ ನೋಡಿಕೊಳ್ಳಲೇಬಾರ್ದು, ಹಾದಿ ಬೀದಿಯಲ್ಲಿ ಚರ್ಚೆಯನ್ನು ಮಾಡಬಾರ್ದು, ಮತ್ತು ಪ್ರತ್ಯೇಕವಾಗಿ ಈ ಡಿನ್ನರ್ ಮೀಟಿಂಗ್ಗಳನ್ನು ಮಾಡೋದು ಅಥವಾ ಒಂದು ಸಮುದಾಯದ ನಾಯಕರು ಸೇರ್ಕೊಂಡು ಇನ್ನೊಂದೆಲ್ಲ ಲಂಚ್ ಮೀಟಿಂಗ್ ಮಾಡೋದು, ಇವೆಲ್ಲ ಮಾಡಿದ್ರೆ ಬೇರೆ ಬೇರೆ ಸಂದೇಶ ಹೋಗುತ್ತೆ, ಅದನ್ನು ಅವಾಯ್ಡ್ ಮಾಡಬೇಕು. ಈ ರೀತಿ ಸಲಹೆಗಳನ್ನು ಕೊಟ್ಟು ಕಳಿಸಿರಬಹುದು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಅಧಿವೇಶನಕ್ಕೆ ಸರ್ಕಾರ ಹೇಗೆ ಸಜ್ಜಾಗಿದೆ ಮತ್ತು ಪ್ರತಿಪಕ್ಷಗಳು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲಿಕ್ಕೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೇವೆ ಅದೊಂದು, ಜೊತೆಗೆ priyank kharge ಅವರ ಈ ಭೇಟಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಸಂದೇಶಗಳನ್ನು ಕೊಡ್ತಾ ಇದೆ, ಅದರ ಜೊತೆಗೆ ಕುರ್ಚಿ ಕಾದಾಟಕ್ಕೆ ಸಂಧಾನಕಾರರಾಗಿ ಹೈಕಮಾಂಡ್ನಿಂದ ಸಂದೇಶವನ್ನು ಹೊತ್ತು ಬಂದಿದ್ರ ಅನ್ನೋ ಚರ್ಚೆ ಈಗ.
ಪ್ರಭು, ಮೊದಲನೆಯದಾಗಿ ಬೆಳಗಾವಿಯಲ್ಲಿ 8ರಿಂದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಅಧಿವೇಶನದಲ್ಲಿ ಸರ್ಕಾರವನ್ನ ಮುಜುಗರಕ್ಕೆ ಸಿಲುಕಿಸಬೇಕು ಅಂತೇಳಿ ಈಗಾಗಲೇ ಪ್ರತಿಪಕ್ಷಗಳು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸಿಎಂ ಕುರ್ಚಿಯ ಕಾದಾಟ ಏನಿತ್ತು ಇಲ್ಲಿ ಅವರಿಗೆ ಆಗಿರುವಂತಹ ಗದ್ದಲ, ಘರ್ಷಣೆ ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ಡ್ಯಾಮೇಜ್ ಮಾಡುವಂತ ಒಂದು ಪ್ರಯತ್ನಕ್ಕೆ ಈಗ ಪ್ರತಿಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಅದರ ಜೊತೆಗೆ ಮೂಲಭೂತ ಸೌಕರ್ಯಗಳಿಗೆ ಅನುದಾನವಿಲ್ಲ, ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ, ಹಾಗೆ ಉತ್ತರ ಕರ್ನಾಟಕವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ, ಶಾಸಕರಿಗೆ ಸರಿಯಾಗಿ ಅನುದಾನವನ್ನ ಕೊಡ್ತಾ ಇಲ್ಲ, ಮೆಕ್ಕೆಜೋಳ ಬೆಳೆಗಾರರಿಗೆ ಖರೀದಿ ಕೇಂದ್ರಗಳನ್ನ ಇನ್ನೂ ಕೂಡ ಸ್ಥಾಪನೆ ಮಾಡಿಲ್ಲ ಅನ್ನುವಂತ ಆರೋಪಗಳನ್ನ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ತಿರುಗಿ ಬೀಳೋದಕ್ಕೆ ಈಗ ಪ್ರತಿಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಅದರ ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಹಾಳಾಗ್ತಾ ಇದೆ, ಸರಿಪಡಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇಲ್ಲ, ಕೇವಲ ಕುರ್ಚಿ ಕಾದಾಟದಲ್ಲೇ ಇವರು ಮೈಮರೆತಿದ್ದಾರೆ ಅನ್ನುವಂತ ವಿಚಾರವನ್ನು ಕೂಡ ಸದನದಲ್ಲಿ ಪ್ರಸ್ತಾಪಿಸುವ ಮೂಲಕ ರಾಜ್ಯದ ಜನರ ಗಮನವನ್ನ ಸೆಳೆಯುವಂತ ಒಂದು ಪ್ರಯತ್ನಕ್ಕೆ ನಾಯಕರು ಕೈ ಹಾಕಿದ್ದಾರೆ, ಪ್ರತಿಪಕ್ಷ ನಾಯಕರು. ಸೊ ಹಾಗಾಗಿ ಈ ಬಾರಿಯ ಸದನದಲ್ಲಿ ಪ್ರತಿಪಕ್ಷಗಳು ಯಾವ ರೀತಿಯಾದಂತ ಒಂದು ಆರೋಪಗಳನ್ನ ಮಾಡ್ತಾರೆ, ಅದಕ್ಕೆ ಸರಿಯಾಗಿ ತಿರುಗೇಟನ್ನ ಕೊಡೋದಕ್ಕೆ ಸರ್ಕಾರದ ಕಡೆಯಿಂದಲೂ ಕೂಡ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ನಿನ್ನೆ ಸಚಿವರ ಜೊತೆ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆಯಾಗಿ ಅಂತಿಮವಾಗಿ ಕೆಲವು ಸೂಚನೆ ಮತ್ತೆ ಎಚ್ಚರಿಕೆಯನ್ನು ಕೂಡ ಸಚಿವರಿಗೆ ಕೊಟ್ಟಿದ್ದಾರೆ. ಯಾರು ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿಯೇ ತೀರ್ತಾರೆ,
ಕೊಟ್ಟಿದ್ದಾರೆ. ಯಾರು ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿಯೇ ತೀರ್ತಾರೆ. ಅವಿಶ್ವಾಸ ನಿರ್ಣಯವನ್ನು ಕೂಡ ಮಂಡನೆ ಮಾಡುವಂತ ಪ್ರಯತ್ನಗಳನ್ನ ಮಾಡಬಹುದು, ನಮಗೆ ಡ್ಯಾಮೇಜ್ ಮಾಡುವಂತ ಪ್ರಯತ್ನವನ್ನ ಪ್ರತಿಪಕ್ಷಗಳು ಮಾಡುತ್ತೆ, ಅದಕ್ಕೆ ಸರಿಯಾಗಿ ನಾವು ತಿರುಗೇಟನ್ನ ಕೊಡಬೇಕು. ಅವರ ಆಂತರಿಕ ವಿಚಾರಗಳನ್ನು ಕೂಡ ನಾವು ಮುನ್ನೆಲೆಗೆ ತರುವ ಮೂಲಕ ಅಲ್ಲಿ ಸದನದ ಒಳಗಡೆನೆ ಅವರಿಗೆ ಉತ್ತರವನ್ನ ನೀಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿಯ ಕಿತ್ತಾಟ ಏನು ನಡೀತಾ ಇತ್ತು, ಸಿಎಂ DCM breakfast ನಂತರದಲ್ಲಿ ಎಲ್ಲವೂ ಕೂಡ ಸೈಲೆಂಟ್ ಆಯಿತು ಅನ್ನುವಂಥ ಚರ್ಚೆ ಮಾತುಗಳು ಕೇಳಿ ಬರ್ತಾ ಇತ್ತು. ಅದರಂತೆ ಕೆಲ ನಾಯಕರು ಕೂಡ ಈಗಾಗಲೇ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನೇನು ಕೊಡ್ತಾ ಇಲ್ಲ. ಆದರೆ ಒಳಗೆ ನಡೀತಾ ಇರುವಂತಹ ಬೆಳವಣಿಗೆಗಳು ಅಚ್ಚರಿಗೆಯನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಪರಮೇಶ್ವರ್, ಹರಿಪ್ರಸಾದ್ ಈ ಟೀಮು ಮತ್ತೆ ಆಕ್ಟಿವ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ dk shivakumar ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಈಗಲೂ ಕೂಡ ಅವರು ಫುಲ್ ಆಕ್ಟಿವ್ ಆಗ್ತಾ ಇದ್ದಾರೆ. ದಲಿತ ಸಿಎಂ ವಿಚಾರವನ್ನ ಹೈಕಮಾಂಡ್ಗೆ ತಲುಪಿಸಬೇಕು, ದಲಿತರಿಗೆ ಈ ಬಾರಿ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಒತ್ತಡವನ್ನ ತರಬೇಕು, ಹಾಗಾಗಿ ದೆಹಲಿಗೆ ನಿಯೋಗವನ್ನ ಒಯ್ಯಬೇಕು ಅಂತೇಳಿ ಒಂದು ಕಡೆ ಅವರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ priyank kharge ಅವರು dk shivakumar ಅವರನ್ನ ಇವತ್ತು ಭೇಟಿ ಮಾಡಿದ್ದಾರೆ, ಅವರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. priyank kharge ಅವರ DKಶಿ ಅವರ ಭೇಟಿ ಏನು ಸಹಜವಾಗಿ ಕುತೂಹಲ ಮೂಡಿಸೋದಿಲ್ಲ. ಕಾರಣ ಇವರು ಸಚಿವರು, ಅವರು DCM ಆಗಿದ್ದಾರೆ. ಹಾಗಾಗಿ DCM ಮತ್ತೆ CM ಮನೆಗೆ ಹೋಗೋದು ಸಾಮಾನ್ಯ ಅಂತ ಹೇಳಿ ಹೇಳ್ಬಹುದು. ಆದರೆ priyank kharge ಅವರು CM ಕುರ್ಚಿ ಕಾದಾಟದ ವಿಚಾರ ಯಾವಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬರ್ತಾ ಇತ್ತು, ಆ ಸಂದರ್ಭದಲ್ಲಿ ಅವರನ್ನ ಸಂಧಾನಕಾರರಾಗಿ ಹೈಕಮಾಂಡ್ ಕೂಡ ಬಳಕೆ ಮಾಡಿಕೊಂಡಿತ್ತು. ಈ ಕಡೆ dk shivakumar ಅವರ ಒಪಿನಿಯನ್ ಏನು, Siddaramaiah ನವರ ಅಭಿಪ್ರಾಯಗಳೇನು, ಇದೆಲ್ಲವನ್ನೂ ಕೂಡ ಇಲ್ಲಿಂದ ಪಡೆದು ತದನಂತರ ಅದನ್ನು ಹೈಕಮಾಂಡ್ಗೆ ತಿಳಿಸ್ತಾ ಇದ್ರು. ರಾಜ್ಯದಲ್ಲಿ ನಡೀತಾ ಇದ್ದಂತಹ ಆ ಸಂದರ್ಭದ ಬೆಳವಣಿಗೆಗಳು, ತಿಕ್ಕಾಟ, ಘರ್ಷಣೆ, ನಾಯಕರ ಸಭೆಗಳು ಇದೆಲ್ಲವನ್ನೂ ಕೂಡ ಹಿಂಚಿಂಚು ಮಾಹಿತಿಯನ್ನ priyank kharge ಅವರು ಹೈಕಮಾಂಡ್ಗೆ ತಲುಪಿಸ್ತಾ ಇದ್ರು. ಹೈಕಮಾಂಡ್ ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿತ್ತು. priyank kharge ಅವರ ಮೂಲಕವೇ CM ಮತ್ತೆ DCMಗೆ ಕೆಲವು ಸೂಚನೆಗಳನ್ನ ಪಾಸ್ ಮಾಡ್ತಾ ಇತ್ತು. ಅದರ ಪರಿಣಾಮ ಬ್ರೇಕ್ಫಾಸ್ಟ್ ಮಾಡಲಾಯಿತು. ಈಗ ಸದ್ಯಕ್ಕೆ ಆ ವಿಚಾರವನ್ನ ತಣ್ಣಗೆ ಮಾಡಲಾಗಿದೆ. ಆದ್ರೆ ಇವತ್ತು dk shivakumar ಅವರನ್ನ ಭೇಟಿ ಮಾಡಿರುವಂತದ್ದು ಎಲ್ಲೋ ಒಂದು ಕಡೆ ಏನಾದರೂ ಹೈಕಮಾಂಡ್ ಸಂದೇಶವನ್ನ dk shivakumarಗೆ ತಲುಪಿಸೋದಕ್ಕೆ ಏನಾದರೂ priyank kharge ಅವರು ಭೇಟಿ ಮಾಡಿದ್ರ ಅನ್ನುವಂತಹ ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇದೆ. ಹಾಗಾಗಿ Congressನಲ್ಲಿ ಎಲ್ಲವೂ ಕೂಡ ಸೈಲೆಂಟ್ ಆಯ್ತು ಅಂತ ಹೇಳ್ತಾ ಇರುವಾಗಲೇ ಕೆಲವು ಬೆಳವಣಿಗೆಗಳು ಕೂಡ ಈಗ ಹೆಚ್ಚಾಗ್ತಾ ಇದೆ.
Okay,
ಪ್ರಭು.
Thank you Shivakumar ಮಾಹಿತಿಗಾಗಿ.